ಎಲ್ರಿಗೂ ನಮಸ್ಕಾರ. ನೋಡಿ, ನಾನಿವತ್ತು ದಾಸವಾಳ ಹೂವನ್ನ ತೊಗೊಂಡು ಬಂದಿದ್ದೀನಿ. ಇದ್ರ ಟೀ ಮಾಡ್ತಾಯಿದ್ದೀನಿ ಇವತ್ತು. ಇದ್ರ ಟೀ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ದಾಸವಾಳದ ಹೂವಿನ ಟೀಯಿಂದ ಏನು ಬೆನಿಫಿಟ್ ಅನ್ನೋದನ್ನು ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಒಂದು ಕಪ್ ನೀರು ಹಾಕಿ, ನಂತರ ತಂದಿರುವ ದಾಸವಾಳ ಹೂವಿನ ತೊಟ್ಟೆಲ್ಲ ಏನಿರ್ತದಲ್ಲ ಅದನ್ನು ತೆಗೆದುಬಿಟ್ಟು ಕ್ಲೀನಾಗಿ ತೊಳ್ಕೊಳ್ಳೋಣ. ತೊಳ್ಕೊಂಡಾದಮೇಲೆ ಅದನ್ನು ಕಾಯಕ್ಕಿಟ್ಟಿರೋ ನೀರಿಗೆ ಹಾಕಿಬಿಟ್ಟು ಒಂದು ಅರ್ಧ ನಿಮಿಷ ಕುದಿಸಿದ್ರೆ ಸಾಕು, ಆ ಥರ ದಾಸವಾಳ ಹೂವಿನಲ್ಲಿರುವಂಥ ಅಂಶ ಎಲ್ಲ ನೀರಿಗೆ ಬಿಟ್ಕೋತೈತಿ. ಆನಂತರ ಇದಕ್ಕೆ ನಾನು ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಂತರ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿಬಿಟ್ಟು ಒಂದು ಕಪ್ಪಿಗೆ ಸೋಸ್ಕೊಳ್ಳೋಣ. ಇದಕ್ಕೆ ನಿಮ್ಗೆ ಟೇಸ್ಟಿಗೆ ಬೇಕಂದರೆ ಜೇನುತುಪ್ಪ ಹಾಕೋಬೋದು, ಇಲ್ಲ ಬೆಲ್ಲ ಹಾಕೋಬೋದು. ನಾನು ಇದಕ್ಕೆ ಜೇನುತುಪ್ಪ ಒಂದೆರಡು ಹನಿ ಲಿಂಬೆ ರಸನ ಹಾಕಿದ್ದೀನಿ. ಇದೊಂಥರ ಬೇರೆ ಟೇಸ್ಟ್ ಕೊಡ್ತೈತಿ. ಇಲ್ಲಾಂದರೆ ಬರೀ ದಾಸವಾಳ ಹೂವಿಂದಷ್ಟೇ ನೀವು ಟೀ ಮಾಡಿಕೊಂಡು ಕುಡಿಬಹುದು. ಇನ್ನು ಈ ದಾಸವಾಳ ಹೂವಿನ ಟೀನ ಕುಡಿಯೋದ್ರಿಂದ ಏನು ಬೆನಿಫಿಟ್ಟು ಅನ್ನೋದನ್ನು ಹೇಳ್ತೀನಿ. ಇದು ನಮ್ಮ ಲಿವರ್ನ ಆರೋಗ್ಯವನ್ನು ಇಂಪ್ರೂವ್ ಮಾಡ್ತೈತಿ. ಅಧಿಕ ರಕ್ತದೊತ್ತಡ ಅಂದರೆ ಹೈ ಬಿ ಪಿ ಇರೋರು ಇದನ್ನು ಕುಡಿಯೋದ್ರಿಂದ ಬಿ ಪಿ ಕಂಟ್ರೋಲಿಗೆ ಬರ್ತೈತಿ. ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡ್ತೈತಿ. ಮತ್ತು ಇದ್ರೊಳಗೆ ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿಯನ್ನು ಹೊಂದಿರೋದ್ರಿಂದ ಇದು ಕ್ಯಾನ್ಸರ್ ವಿರುದ್ಧ ಹೋರಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತೈತಿ. ಮತ್ತು ಕ್ಯಾನ್ಸರ್ ಸೆಲ್ಸ್ ಬೆಳವಣಿಗೆಯನ್ನು ನಿಲ್ಲಿಸುವುದಕ್ಕೂ ಈ ದಾಸವಾಳದ ಹೂವು ಯಶಸ್ವಿಯಾಗಿ ಕೆಲಸ ಮಾಡ್ತೈತಿ. ಅದಕ್ಕೆ ಇಷ್ಟೆಲ್ಲ ಬೆನಿಫಿಟ್ ಇರೋ ಈ ದಾಸವಾಳ ಹೂವಿನ ಟೀನ ದಿನಕ್ಕೆ ಒನ್ ಟೈಮ್ ಆದರೂ, ನಿಮಗೆ ಬೆಳಗ್ಗೆ ಆಗಲಿಲ್ಲ ಅಂದರೆ ಸಾಯಂಕಾಲ ಅಥವಾ ಮಧ್ಯಾಹ್ನ ಯಾವ್ದಾದ್ರು ಒನ್ ಟೈಮ್ ನೀವು ಈ ಟೀನ ಮಾಡ್ಕೊಂಡು ಕುಡೀರಿ. ದಾಸವಾಳ ಹೂವು ಹೆಂಗಾದರೂ ದೇವರಿಗೆ ನಾವು ತೊಗೊಂಡು ಬಂದೇ ಇರ್ತೀವಿ. ಅದರಲ್ಲಿ ಒಂದು ಎರಡು ಮೂರು ಹೂವನ್ನ ತೊಗೊಂಡ್ಬಿಟ್ಟು ಈ ಥರ ಟೀ ಮಾಡಿಕೊಂಡು ಕುಡೀರಿ. ಡಯಟ್ ಪ್ಲ್ಯಾನ್ ಮಾಡೋರಿಗೆ ಈ ಟೀ ಬೆಸ್ಟ್ ರಿಸಲ್ಟನ್ನು ಕೊಡ್ತೈತಿ. ಮತ್ತು ದೇಹದ ಫ್ಯಾಟ್ನ ಕಡಿಮೆ ಮಾಡೋದಲ್ಲದೆ ಹೊಟ್ಟೆಯ ಬೊಜ್ಜನ್ನು ಕೂಡ ಇದು ಕಡಿಮೆ ಮಾಡ್ತೈತಿ. ಇದನ್ನು ನೀವು ನಿಯಮಿತವಾಗಿ ಸೇವಿಸಿ ನೋಡಿ, ಇದ್ರ ರಿಸಲ್ಟ್ ನಿಮಗೆ ಕ್ರಮೇಣ ಗೊತ್ತಾಗ್ತೈತಿ. ಇನ್ನು ನಾನಿವತ್ತು ಬೆಳಗ್ಗೆ ನಾಷ್ಟಾಕ್ಕಂತ ಇಡ್ಲಿ ಮಾಡಿದ್ದೆ, ಅದರ ರೆಸಿಪಿನೂ ನಿಮಗೆ ಹಂಚ್ಕೋತೀನಿ. ಯಾಕಂದರೆ ಇವತ್ತು ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ಬಂದಿತ್ತು, ಹಾಗೆ ಸಾಂಬಾರು ಚಟ್ನಿ ಕೂಡ ಸೂಪರಾಗಿತ್ತು. ಹಾಗಾಗಿ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಕಪ್ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ನಾನು ಉದ್ದಿನ ಬೇಳೆನ ತೊಗೊಂಡಿದ್ದೀನೋ ಎಲ್ಲ ಪದಾರ್ಥನೂ ಅದೇ ಕಪ್ ಅಳತೆಯಲ್ಲೇ ತೊಗೊಂಡಿದ್ದೀನಿ. ಇವಾಗ ಒಂದು ಕಪ್ ಉದ್ದಿನ ಬೇಳೆ ಹಾಗೂ ಅರ್ಧ ಸ್ಪೂನ್ ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ನಂತರ ಇನ್ನೊಂದು ಪಾತ್ರೆಗೆ ಅದೇ ಕಪ್ನಲ್ಲಿ ಒಂದು ಕಪ್ ಅವಲಕ್ಕಿನ ತೊಗೊಂಡಿದ್ದೀನಿ. ಇವೆರಡನ್ನೂ ನೀಟಾಗಿ ತೊಳೆದ್ಬಿಟ್ಟು ಒಂದು ಐದಾರು ತಾಸು ನೀರಲ್ಲಿ ನೆನೆ ಇಡಬೇಕು. ನಂತರ ಅದೇ ಕಪ್ ಅಳತೆಯಲ್ಲಿ ನಾಲ್ಕು ಕಪ್ ಇಡ್ಲಿ ರವೆನ ತೊಗೊಂಡಿದ್ದೀನಿ.
ಇವೆಲ್ಲನೂ ನಾನು ಮಧ್ಯಾಹ್ನ ನೆನೆಸಿಟ್ಟಿದ್ದೆ. ಇವಾಗ ನೈಟ್ ರುಬ್ಬೋದನ್ನು ಕೂಡ ಶೂಟ್ ಮಾಡಿದ್ದೀನಿ, ಇದನ್ನು ತೋರಿಸ್ತೀನಿ. ಮಿಕ್ಸಿ ಜಾರಿಗೆ ನೆನೆಸಿಟ್ಟಂಥ ಉದ್ದಿನಬೇಳೆ ಮತ್ತು ಮೆಂತ್ಯಕಾಳನ್ನ ಹಾಕಿಬಿಟ್ಟು ನಂತರ ಅವಲಕ್ಕಿನ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದನ್ನು ತರಿತರಿಯಾಗಿ ರುಬ್ಕೋಬಾರ್ದು, ಸಾಫ್ಟಾಗಿ ರುಬ್ಕೋಬೇಕು. ಯಾಕಂದರೆ ಇಡ್ಲಿ ರವೆ ತರಿತರಿಯಾಗಿರೋದ್ರಿಂದ ಉದ್ದಿನಬೇಳೆ ಹಿಟ್ಟೇನಿರುತ್ತಲ್ಲ ಅದನ್ನು ನೈಸಾಗಿ ರುಬ್ಕೊಂಡ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ, ಅಂದರೆ ಸ್ಮೂತಾಗಿ ಬರ್ತೈತಿ, ಗಟ್ಟಿ ಗಟ್ಟಿಯಾಗಿ ಬರೋದಿಲ್ಲ. ಒಂದು ವೇಳೆ ನೀವೇನಾದರೂ ಉದ್ದಿನಬೇಳೆನ ತರಿತರಿಯಾಗಿ ರುಬ್ಕೊಂಡ್ಬಿಟ್ರೆ ಮಾರನೇ ದಿನ ಅದು ಇಡ್ಲಿ ಮಾಡಿದಾಗ ಫುಲ್ ಗಟ್ಟಿಯಾಗಿ ಇಡ್ಲಿ ಬಂದುಬಿಡ್ತೈತಿ. ಹೀಗಾಗಿ ಯಾವಾಗಲೂ ರುಬ್ಬುವಾಗ ಕರೆಕ್ಟಾಗಿ ರುಬ್ಕೋಬೇಕು. ಇದರಿಂದ ಹುಳಿನೂ ಚೆನ್ನಾಗಿ ಬರ್ತೈತಿ ಬೆಳಿಗ್ಗೆ, ಮತ್ತು ಇಡ್ಲಿನೂ ಸಾಫ್ಟಾಗಿ ಬರ್ತವೆ. ರುಬ್ಬಿದ ನಂತರ ಎರಡು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಅವೆರಡು ಹಿಟ್ಟು ಚೆನ್ನಾಗಿ ಹೊಂದ್ಕೋಬೇಕು, ಅಲ್ಲಿ ತನಕ ಅವನ್ನ ಮಿಕ್ಸ್ ಮಾಡ್ಕೋಬೇಕು. ಅಂದಾಗ ಮಾತ್ರ ಇಡ್ಲಿ ಫ್ಲಫಿಯಾಗಿ ಬರ್ತಾವೆ. ಇದು ಮಾರನೇ ದಿನ ಬೆಳಗಿಂದು. ಇವಾಗ ಸಾಂಬಾರು ಮತ್ತು ಚಟ್ನಿ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇವಾಗ ಒಂದು ಕುಕ್ಕರ್ಗೆ ಹೆಸರುಬೇಳೆ ಮತ್ತು ತೊಗರಿಬೇಳೆ ಮಿಕ್ಸ್ ಇರೋದನ್ನು ಒಂದು ಕಪ್ ತೊಗೊಂಡಿದ್ದೀನಿ. ಹೆಸರುಬೇಳೆ ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಆಮೇಲೆ ತೊಗರಿಬೇಳೆ ಒಂದೆರಡು ಸ್ಪೂನ್ ತೊಗೊಂಡಿದ್ದೀನಿ ಅಷ್ಟೇ. ನಂತರ ಕ್ಲೀನಾಗಿ ತೊಳೆದು ನೀರು ಹಾಕಿಬಿಟ್ಟು ಒಲೆ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಕಪ್ ಟೊಮೆಟೊ ಹಾಕಿದ್ದೀನಿ. ನಂತರ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಎರಡು ವಿಸಿಲ್ ಆದಮೇಲೆ ಆಫ್ ಮಾಡಿ. ನಿನ್ನೆ ಇಡ್ಲಿ ಹಿಟ್ಟನ್ನು ರುಬ್ಬಿಟ್ಟಿದ್ನೆಲ್ಲ, ಅದನ್ನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದೈತಂತ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಕಾಯಿ ಚಟ್ನಿಗೆ ಏನೇನು ಬೇಕಂತ ತೋರಿಸ್ತೇನೆ ನೋಡಿರಿ. ಇದು ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಶುಂಠಿ. ಇದನ್ನು ಆಮೇಲೆ ಮತ್ತೆ ತೋರಿಸ್ತೀನಿ. ಇವಾಗ ಇಡ್ಲಿ ಪ್ಲೇಟ್ಗೆ ಚೆನ್ನಾಗಿ ಎಣ್ಣೆನ ಸವರಿಬಿಟ್ಟು ನಂತರ ಇಡ್ಲಿ ಹಿಟ್ಟನ್ನು ಹಾಕಬೇಕು. ಇದರಿಂದ ಇಡ್ಲಿ ಪ್ಲೇಟ್ಗೆ ಅಂಟ್ಕೋದಿಲ್ಲ. ಪ್ರತಿ ಸಾರಿ ಇಡ್ಲಿ ಹಿಟ್ಟು ಹಾಕೋಕ್ಕಿಂತ ಮುಂಚೆನೇ ಎಣ್ಣೆನ ಪ್ಲೇಟ್ಗೆ ಸವರ್ಬಿಡಿ. ಇದರಿಂದ ಇಡ್ಲಿ ಬೆಂದ ಮೇಲೆ ತೆಗಿಯೋಕ್ಕೆ ಈಸಿ ಆಗ್ತೈತಿ.
ಇವಾಗ ಬೆಂದಿರೋ ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಅದರಲ್ಲಿ ಕಾಳು ಕಾಳು ಯಾವುದು ಬೇಳೆಗಳು ಉಳಿಬಾರ್ದ್ರಿ, ಆ ಥರ ಸ್ಮ್ಯಾಶ್ ಮಾಡಬೇಕು. ಇದರಿಂದ ಚೆನ್ನಾಗಿ ಹೊಂದ್ಕೋತೈತಿ. ಆಮೇಲೆ ಸಾಂಬಾರು ಗಟ್ಟಿಯಾಗಿ ಬರ್ತೈತಿ, ನೀರು ನೀರಾಗಿ ಬರಲ್ಲ. ಮತ್ತು ಇಡ್ಲಿ ಸಾಂಬಾರು ಯಾವಾಗಲೂ ಬೇಳೆಯಾಗಿ ಬಾಯಿಗೆ ಸಿಗಬಾರ್ದು, ಯಾವಾಗಲೂ ಸ್ಮ್ಯಾಶ್ ಆಗಿರ್ತೈತಲ್ಲ, ಹಾಗಾಗಿ ತಿಕ್ಕಾಗಿ ಸಾಂಬಾರು ಬರಬೇಕು. ಆವಾಗಲೇ ಇಡ್ಲಿ ಸಾಂಬಾರು ಅನ್ನಿಸ್ಕೋತೈತಿ. ಈಗ ಸಾಂಬಾರು ಮಾಡೋಕ್ಕೆ ಒಲೆ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಒಂದು ಸ್ಪೂನ್ ಜೀರಿಗೆ, ಒಂದು ಸಣ್ಣ ಸ್ಪೂನ್ಲಿ ಜೀರಿಗೆ ಹಾಕಿಬಿಟ್ಟು ನಂತರ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಎಣ್ಣೆಯಲ್ಲಿ ಹುರ್ಕೋಬೇಕು. ನಂತರ ಒಂದು ನಾಲ್ಕೈದು ಎಲೆ ಕರಿಬೇವನ್ನ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕ್ತೀನಿ. ಈಗ ಇದಕ್ಕೆ ಒಂದು ಬಟ್ಲು ಕಾಯಿ ಹಾಗೂ ಬೆಳ್ಳುಳ್ಳಿ ಎರಡು ಸೇರಿ ರುಬ್ಬಿರುವಂಥ ಮಿಶ್ರಣವನ್ನು ಇದಕ್ಕೆ ಹಾಕತ್ತೀನಿ. ಇದೆರಡು ಹಸಿ ವಾಸನೆ ಹೋಗುವವರೆಗೂ ಹುರ್ಕೋಬೇಕು. ತಳ ಹತ್ತದೇ ಇರೋ ಹಾಗೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಮಧ್ಯೆ ಚೂರು ಚೂರು ನೀರು ಹಾಕೋತ ಕಾಯಿ ತುರಿ ಮತ್ತು ಬೆಳ್ಳುಳ್ಳಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕು. ಹುರಿದಾದ ನಂತರ ಇದಕ್ಕೆ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಿರಿ. ನಾನಿಲ್ಲಿ ಒಂದು ಮೂರು ಸ್ಪೂನ್ ಖಾರನ ಹಾಕಿದ್ದೀನಿ. ಅದು ಅಚ್ಚ ಖಾರದ ಪುಡಿ, ಮಸಾಲೆ ಖಾರ ಅಲ್ಲ, ಅಚ್ಚ ಖಾರದ ಪುಡಿನ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಅದ್ರ ಜೋಡೆ ಬಾಡಿಸ್ಬೇಕು. ನಂತರ ಒಂದು ಅರ್ಧ ಸ್ಪೂನು ಅರಿಶಿನ, ನಂತರ ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಇವೆರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ಮತ್ತೇನಾರು ಹೆಂಗೆ ತಳ ಹಿಡ್ಕೋತಾ ಇದೆ ಅಂತ ಅನಿಸಿದರೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಮತ್ತು ಅದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು. ನಂತರ ಇದಕ್ಕೆ ಸಾಂಬಾರು ಪೌಡ್ರು ಒಂದೆರಡು ಮೂರು ಸ್ಪೂನ್ ಹಾಕತ್ತೀನಿ. ಇದನ್ನು ನಾನು M T R sambar powder ತೊಗೊಂಡಿದ್ದೀನಿ. ಯಾಕಂದರೆ ಈ ಸಾಂಬಾರು ಪೌಡ್ರದಾಗ ಅಷ್ಟೊಂದು ಮಸಾಲೆ ಘಾಟು ಇರೋದಿಲ್ಲ, ಮೀಡಿಯಮ್ ಆಗಿರೋದ್ರಿಂದ ನಾನು ಇದನ್ನು ಸಾಂಬಾರ್ಗೆ ಬಳಸ್ತೀನಿ. ಸಾಂಬಾರು ಪೌಡ್ರನ್ನ ಇದಕ್ಕಷ್ಟೇ ಅಲ್ಲ, ನಾನು ಪಲ್ಯಕ್ಕೂ ಕೂಡ ಇದೇ ಮಸಾಲೆನ ಬಳಸ್ತೀನಿ. ಇದರಿಂದ ಮಸಾಲೆ ಘಾಟು ಜಾಸ್ತಿ ಪಲ್ಯಕ್ಕೂ ಬರೋದಿಲ್ಲ. ಆಮೇಲೆ ಪಲಾವ್ ಮಾಡಿದಾಗ ಒಮ್ಮೊಮ್ಮೆ ನಾನು ಇದೇ ಮಸಾಲೆನ ಹಾಕಿರ್ತೀನಿ. ಇವಾಗ ನೋಡಿ, ಹಾಕಿರೋ ಪದಾರ್ಥ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಡೈತಿ. ಅದು ಹೆಂಗೆ ಗೊತ್ತಾಕೈತಿ ಅಂದ್ರೆ ನೋಡಿ, ಸೈಡ್ಗೆಲ್ಲ ಎಣ್ಣೆ ಬಿಟ್ಟೈತಲ್ಲ, ಆವಾಗ ಹಾಕಿರೋ ಪದಾರ್ಥ ಚೆನ್ನಾಗಿ ಹುರಿದೈತಿ ಅಂತ ಅರ್ಥ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡತ್ತೀನಿ. ನಂತರ ಇದಕ್ಕೆ ಕುದಿಸಿರುವಂಥ ಬೇಳೆನ ಹಾಕ್ಕೊಂಡ್ಬಿಟ್ಟು ಎಲ್ಲನೂ ಚೆನ್ನಾಗಿ ಹೊಂದಿಸ್ಬೇಕು, ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ನಿಮಗೆ ಸಾಂಬಾರು ಎಷ್ಟು ತೆಳುವಾಗಿ ಬೇಕೋ ಅಷ್ಟು ನೋಡಿಕೊಂಡು ನೀವು ನೀರನ್ನು ಹಾಕಬೇಕಾಗ್ತೈತಿ. ನಾನಿಲ್ಲಿ ಒಂದೆರಡು ಮೂರು ಗ್ಲಾಸ್ನ ನೀರು ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಸಾಂಬಾರನ್ನ ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ಕುದಿಸ್ಬೇಕ್ರಿ.
ಅಂದ್ರನ ಸಾಂಬಾರ್ಗೆ ಎಲ್ಲನೂ ಹೊಂದ್ಕೋತೈತಿ. ಮಸಾಲೆ ಆಗಲಿ ಬೇಳೆ ಆಗಲಿ ಏನು ಎಲ್ಲ ಹಾಕಿರ್ತೇವಲ್ಲ ಪದಾರ್ಥ ಚೆನ್ನಾಗಿ ಹೊಂದ್ಕೊಂಡು ಸಾಂಬಾರು ಟೇಸ್ಟ ಚೆನ್ನಾಗಿ ಬರ್ತೈತಿ. ಇವಾಗ ಕೊತ್ತಂಬರಿ ಹಾಕಿದ್ದೀನಿ ರೀ ಮೇಲೆ. ಮತ್ತು ನಾ ಇದಕ್ಕೆ ಸಾಂಬಾರ್ಗೆ ಸ್ವಲ್ಪ ಬೆಲ್ಲನೂ ಹಾಕ್ತೀನಿ. ಅದು ಹಾಕಿದ್ದೀನಿ, ಅದು ಯಾಕೋ ವಿಡಿಯೋ ಸ್ಕಿಪ್ ಆಗೈತಿ. ಬಟ್ ಬೆಲ್ಲ ಹಾಕೋದ್ರಿಂದನೂ ಸಾಂಬಾರು ಟೇಸ್ಟಿಯಾಗಿ ಬರ್ತೈತಿ. ಇಡ್ಲಿ ಸಾಂಬಾರ್ಗೆ ಮಾತ್ರ ಬೆಲ್ಲ, ಖಾರ, ಉಪ್ಪು, ಹುಳಿ ಕರೆಕ್ಟಾಗಿದ್ದರೆ ಮಾತ್ರ ಇಡ್ಲಿ ಸಾಂಬಾರು ಅನಿಸ್ಕೋತೈತಿ. ಇವಾಗ ನೋಡಿರಿ, ನಾನು ಚಟ್ನಿಗೆ ರೆಡಿ ಮಾಡಾಕತ್ತೀನಿ. ಆಗಲೇ ತೋರಿಸಿದ್ನೆಲ್ಲ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಇವನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಒಂದು ಪಾತ್ರೆನ ಒಲೆ ಮೇಲಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಇವನ್ನೇನು ತೊಳ್ಕೊಂಡಿರ್ತೇವಲ್ಲ ಇವನ್ನಷ್ಟೂ ಅದಕ್ಕೆ ಹಾಕಿ ಚೆನ್ನಾಗಿ ಅದ್ರದ್ದು ಹಸಿ ವಾಸನೆ ಹೋಗುವವರೆಗೂ ಹುರ್ಕೋಬೇಕು. ಮತ್ತು ನಾ ಇದಕ್ಕೆ ಬ್ರಾಹ್ಮಿ ಎಲೆನೂ ಒಂದು ನಾಲ್ಕೈದು ತೊಗೊಂಡು ಬಂದಿದ್ದೀನಿ, ಅವನು ಇದ್ರೊಳಗೆ ಮಿಕ್ಸ್ ಮಾಡತ್ತೀನಿ. ನೀವು ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ನಡಿತೈತಿ. ಎಲ್ಲನೂ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕ್ರಿ. ಹಿಂಗೆ ಹುರ್ಕೋದ್ರಿಂದ ಚಟ್ನಿ ಟೇಸ್ಟನ್ನು ಚೆನ್ನಾಗಿ ಬರ್ತೈತಿ ಮತ್ತು ಚಟ್ನಿ ಭಾಳ ತನಕ ತಡಿತೈತ್ರಿ. ಇವಾಗ ಹುರಿದಿರುವಂಥ ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇವನ್ನೆಲ್ಲ ಆಲ್ರೆಡಿ ಮಿಕ್ಸಿ ಒಳಗೆ ಹಾಕಿದ್ದೇನೆ ರೀ. ನಂತರ ಮೇಲೆ ಒಂದು ಕಪ್ ಸಣ್ಣಗೆ ಕಟ್ ಮಾಡಿದ ಕಾಯಿ ಚೂರು ಹಾಗೂ ಅರ್ಧ ಕಪ್ ಪುಟಾಣಿ ಹಾಕಿ ಇದನ್ನು ನೈಸಾಗಿ ರುಬ್ಕೋಬೇಕ್ರಿ. ನೋಡಿರಿ, ಇಲ್ಲಿ ನಾನು ರುಬ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇವಾಗ ರುಚಿಯಾದ ಇಡ್ಲಿ ಸಾಂಬಾರ್ ಚಟ್ನಿ ಸವಿಯಲು ರೆಡಿ. ಓಕೆ, ನಾ ವಿಡಿಯೋನ ಇಲ್ಲೇ ಎಂಡ್ ಮಾಡತ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡಿ. ಬಾಯ್.